ಕಲಬುರಗಿಯ ಶರಣಬಸವೇಶ್ವರ ಜಾತ್ರಾ ಮೈದಾನ, ಸಿ ಟಿ ಎಸ್ ನಂಬರ್ ಹದಿನಾಲ್ಕು ನೂರ ಮೂವತ್ತೆರಡು, ನಲವತ್ತೊಂದು ಸಾವಿರ ಒಂಬೈನೂರ ಐವತ್ಮೂರು ಪಾಯಿಂಟ್ ನಾಲ್ಕು ಚದುರ ಮೀಟರ್ ಜಮೀನಿದ್ದು, ಇದರಲ್ಲಿ ನನ್ನೊಂದು ಅಂಗಡಿ ಎಪ್ಪತ್ತೆರಡು ನಲವತ್ತೆರಡು ಅಂಗಡಿ ಇತ್ತು. ಇದು ಎರಡು ಸಾವಿರ ಒಂಬತ್ತರಲ್ಲಿ ಶರಣಬಸವೇಶ್ವರ ಸಂಸ್ಥಾನದವರು ನನ್ನ ಮೇಲೆ ದಾವೆ ಹಾಕಿದ್ದರು. ಆ ದಾವೆಯು ವಜಾಗೊಂಡು ಈ ಶರಣಬಸವೇಶ್ವರ ಜಾತ್ರಾ ಮೈದಾನವು ದಾಕ್ಷಾಯಣಿಯವರು ಅವರಿಗೆ ಒಪ್ಪಿಸಬೇಕೆಂದು ಕೋರ್ಟ್ನಲ್ಲಿ ಆದೇಶ ಹಾಕಲಾಗಿದೆ. ದಿನಾಂಕ ಕೋಶ ಮೂರರಂದು ಆದೇಶ ಆಗಿದೆ. ಆದರೆ ಇಲ್ಲಿ ಇದ್ದಂಥ ಇದು ಬೇಲಿಪರು ಬಂದು ನನಗೆ ತಿಳಿಸಿದರು ಐದನೇ ತಾರೀಕು ಈ ಶ ಇದು ನಿಮ್ಮ ಹೆಸರ ಅಂಗಡಿ ನಾವು ಖಾಲಿ ಮಾಡಬೇಕು, ನಮ್ಮ ಕೋರ್ಟ್ ಆದೇಶ ಇದೆ ಅಂತ ಮೂರನೇ ಐದನೇ ತಾರೀಕು ನಮಗೆ ಹೇಳಿದ್ರು. ಬಂದು ಇಲ್ಲಿಂದ ಹೇಳುವ ಆಶ್ವಾಸನೆ ಕೊಟ್ಟೆವು ನಾವು. ನಾವೆಲ್ಲ ಸ್ವತಃ ನಾನು ಖಾಲಿ ಮಾಡ್ಕೋತೀನಿ, ನೀವೆಲ್ಲ ಸಾಮಾನು ಡ್ಯಾಮೇಜ್ ಆಗ್ತದ, ನೀವೇನು ಮಾಡಬಾರ್ದು ಅಂತ ಕೇಸಿಂದ ಹೇಳ್ಬಳಕ್ ಅವ್ರು ಮಾರ್ಕೌಟ್ ಮಾಡಿ ನಾನು ಅಂಗಡಿಗಳು ಎಲ್ಲ ತೆಗೆದು ಅವರಿಗೆ ನೀವು ತಗೋರಿ ಅಂತ ಹ್ಯಾಂಡ್ ಓವರ್ ಮಾಡಂತ ಕೇಸಿಂದ ನಾ ಕೊಟ್ಟಿನಿ. ನನಗೂ ಒಂದು ಇವತ್ತು ಕಂಪ್ಲೇಂಟ್ ಕೊಟ್ಟಿನಿ ನಾನು. ಯಾಕಂದ್ರೆ ನನ್ನ ಮ್ಯಾಗ ಹಲ್ಲೆ ಹಲ್ಲೆ ಮಾಡಿದ್ದಾರೆ ಎರಡ್ ಸಾವಿರ ಎಂಟರಲ್ಲಿ, ಮೂರು ಎರಡ್ ಸಾವಿರ ಎಂಟರಲ್ಲಿ, ಆಮೇಲೆ ಎರಡ್ ಸಾವಿರ ಹದಿನಾರರಲ್ಲಿ, ಎರಡು ಮೂರು ತಿಂಗಳ ಆಚೆ ನಡೆದಿದೆ ಇನ್ನುವರೆಗೆ. ಆದರೂ ಇವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ ಕಾನೂನು ಪ್ರಕಾರ. ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ ಅವರು ಕ್ರಮ ತಕೊಂಡು ಮೂರ್ನೂರ ಏಳರಲ್ಲಿ ಇವರ ಕಾನೂನು ಅಡಿಯಲ್ಲಿ ಇವ್ರಿಗೆ ಕ್ರಮ ತೆಗೆದುಕೊಂಡಿದ್ದಾರೆ. ಆದರೂ ಕೂಡ ಇವರು ನನ್ನಲ್ಲಿ ನಾಳೆ ನನಗೆ ರಕ್ಷಣೆ ಕೊಡಬೇಕು ಇವರಿಂದ ನನಗೆ. ಯಾಕಂದ್ರೆ ನಾನು ಯಾವಾಗ ಯಾವಾಗ ನಾನು seventy two forty two court ಡಿಗ್ರಿಗೆ ನಾ ಮಾನ್ಯ ಮಾಡ್ತೀನಿ, ಕೋರ್ಟ್ ಆದೇಶ ಪಾಲನೆ ಮಾಡ್ತೀನಿ, ಕೋರ್ಟ್ ವಿರುದ್ಧ ಹೋಗೋದಿಲ್ಲ. ಅದಕ್ಕೆ ನೀವು ಸೆವೆಂಟಿ ಟು ಫಾರ್ಟಿ ಟೂ ಬಿಟ್ಟು ಯಾವುದು ಆಸ್ತಿ ತಗೋಬಾರ್ದು. ಅದು ಬೇಲಿಪವ್ರು ಯಾವ್ದು ಸರ್ವೆ ನಂಬರ್ ಮಾಡ್ತಾರ ಅವ್ರ ಆದೇಶ ಪ್ರಕಾರ ಅವ್ರು ಯಾವತ್ತು ತಗೋತಾರ ಅದು ತಗೊಂಡ್ ಹೋಗಲ್ಲಕ್ಕ. ಆದ್ರೆ ಇವರು ಕೆಲವು ಗುಂಡಾಗಳಿಗೆ ನನಗೆ ತಿಳಿದು ಬಂದಿದೆ, ಕೆಲವು ಗುಂಡಾಗಳಿಗೆ ಇಲ್ಲಿ ನೇಮಕ ಮಾಡಿದ್ದಾರೆ ಇಲ್ಲಿ ಈ ಮೈದಾನದಲ್ಲಿ. ನನಗೆ ತಿಳಿದು ಬಂದಿದೆ ಈ ಮೈದಾನದಲ್ಲಿ ಕೆಲವು ಗುಂಡಾಗಳು ಇವ್ರು ಯಾವಾಗಲೂ ಇದೆ. ಅದಕ್ಕೆ ಇವರಿಂದ ನನಗೆ ರಕ್ಷಣೆ ಬೇಕು, ಇವರಿಂದ ನನ್ನ ರಕ್ಷಣೆ ಬೇಕು ನನಗೆ. ಅದಕ್ಕೆ ಅವ್ರು ಏನು ಕಾನೂನು ಪ್ರಕಾರ ಕಾನೂನು ಪ್ರಕಾರ ಏನದ, ಬೇಲಿಪೌರಿ ಕಾನೂನು ಪ್ರಕಾರ ಏನು ಆದೇಶ ಇದೆ, ಸರ್ಕಾರಿ ಆದೇಶ ಪ್ರಕಾರ decree seventy two forty two Lalgeri ಮೋಡ್ಲಿಂದ ನಾನು ಅಂಗಡಿ ತಕ್ಕೊಂಡಿನಿ, ಅವರಿಗೆ ಸ್ವತಃ ತಕ್ಕೊಂಡಿನಿ, ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿನಿ. ಅವರೆಲ್ಲ ತಕೊಂಡ್ ಕೇಸಿಂದು ಅವ್ರು ಹೇಳಿದ ತಕ್ಷಣ ನಾ ಎಲ್ಲ ತೆಗ್ದೀನಿ. ಯಾಕಂದ್ರೆ ಬೇರೆ ನಾನು ಈಗ ತಿಳಿದು ಬಂದಿದ್ದೇನೆ ಮೈದಾನದಲ್ಲಿ ಕೆಲವರು ಹೇಳಿದ್ದಾರೆ. ಅದಕ್ಕೆ ನಾನು ರಕ್ಷಣೆ ಕೊಡ್ಬೇಕಂತ ಕಮಿಷನರ್ ಬಲ್ಲೂ ನಾನು ಕಂಪ್ಲೇಂಟ್ ಕೊಟ್ಟು ಬಂದೀನಿ. ತಾವು ಕೋರ್ಟ್ ಆದೇಶ ಏನಿದೆ ಆ ಆದೇಶ ಪ್ರಕಾರ ತಗೊಳ್ರಿ.
ಇವ್ರು ನನ್ನನ್ನು ರಕ್ಷಣೆ ಕೊಡ್ರಿ. ಕಾನೂನು ತಲೆ ಬಾಗುತ್ತೇನೆ. ಕಾನೂನು ರಕ್ಷಣೆ ಮಾಡಿದ್ದಾರೆ, ನಾ ಕಾನೂನು ತಲೆ ಬಾಗುತ್ತೇನೆ. ಕೋರ್ಟ್ ಆರ್ಡರ್ ಪ್ರಕಾರ, ಡಿಗ್ರಿ ಆರ್ಡರ್ ಪ್ರಕಾರ ಅವ್ರ ಅವ್ರು ಏನದ ತಗೊಂಡು ಹೋಗ್ಲಿ.